ಮುಳ್ಳಿನ ಗಾದಿಯ ಮೇಲೆ ಸೂರ್ಯ ಪಯಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudali. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಬೀದರ್ನ ಜೀವನಾಡಿಯಾಗಿರ್ತಕ್ಕಂಥ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆ ನಾಳೆ ನಡೀತಾ ಇದೆ. ಅದಕ್ಕೆ ಒಂದಿಷ್ಟು ಕೋರ್ಟಿಗೆ ಹೋಗಿದ್ರು ಬಿಜೆಪಿಯವರು. ಆ ಕೋರ್ಟನ್ನ ಅದನ್ನ ಬಗೆಹರಿಸಿಕೊಂಡಿದ್ದಾರೆ. ನಾಳೆ ಚುನಾವಣೆ ನಡೀತಾ ಇದೆ. ಹಾಗಾಗಿ ಈ ಒಂದು ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಪಕ್ಷ ಇವತ್ತು ಸೋತು ಸುಣ್ಣವಾಗ್ತಾ ಇದೆ. ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೂಡ ಅವಮಾನ ಮಾಡಿಸಿಕೊಂಡಂತ ಬಿಜೆಪಿ ಪಕ್ಷ, ಅಲ್ಲಿ ಕೂಡ ಅಮರ್ ಖಂಡ್ರೆ ಅವರ ಪ್ಯಾನೆಲ್ ಗೆದ್ದೋಯ್ತು. ಅಲ್ಲಿ ಯಾರೋ ಒಬ್ರು ಮಾತ್ರ ಬಿಜೆಪಿಯಿಂದ ಗೆದ್ದಿದ್ದಾರೆ, ಹೆಣ್ಮಗಳು. ಆದರೆ ಇಲ್ಲಿ ಕೂಡ ಸುಮಾರು ಅಷ್ಟು ನಿರ್ದೇಶಕರ ಪರವಾಗಿ ಬಿಜೆಪಿ ವತಿಯಿಂದ ಒಂದಿಷ್ಟು ಅಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲು ಬಹಳಷ್ಟು ರೀತಿಗಳಿಂದ ಕಸರತ್ತು ಕೂಡ ಮಾಡಿಕೊಂಡಿತ್ತು. ಆಗಲೇ ಪಟ್ಟಿಯು ಸಹ ಬಿಡುಗಡೆ ಮಾಡಿತ್ತು. ಅದಾದ ನಂತರದಲ್ಲಿ ಒಂದಿಷ್ಟು ಸ್ಟೇ ಬಂದ ಕಾರಣಕ್ಕಾಗಿ ಅದನ್ನ ಚುನಾವಣೆ ನಡಲಿಕ್ಕಾಗಿಲ್ಲ. ಚುನಾವಣೆ ನಾಳೆ ನಡಲಿಕ್ಕೆ ನಡೀತಾ ಇದೆ. ಹಾಗಾಗಿ ಇಲ್ಲಿ ಬಿಜೆಪಿ ಪಕ್ಷ ಒಂದಿಷ್ಟು ತನ್ನ ಮುಖದ ಮೇಲೆ ತಾನೇ ಕೆಸರೆಚ್ಕೊಳ್ಳುವಂತ ಕೆಲಸ ಮಾಡ್ತಾ ಇದೆನಾ? ಹಾಗಾದ್ರೆ ಈ ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥದ್ದು ಕೇವಲ ಸಣ್ಣ ಒಂದು ಏನಂತಾರ ಸಹಕಾರ ಇಲಾಖೆಗೆ ಸಂಬಂಧಪಟ್ಟ ಚುನಾವಣೆಯಲ್ಲಿ ಸೋತು ಸುಣ್ಣವಾಗುತ್ತಿರುವುದು ಯಾಕೆ ಎಂಬುದನ್ನು ಕೂಡ ಇಲ್ಲಿ ನಮ್ಮ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮನಾಥ್ ಪಾಟೀಲ್ ಅವರ ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಈ ರೀತಿಯಾಗಿ ಆಲೋಚನೆ ಮಾಡಿ ತನ್ನದೇ ಆದ ರೀತಿಯಲ್ಲಿ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲು ಮುಂದಾಗಿತ್ತು ಬಿಜೆಪಿ ಪಕ್ಷ. ಆದರೆ ಇವತ್ತು ಅಂದ್ರೆ ನಾಳೆ ನಡೀತಕ್ಕಂಥ ಚುನಾವಣೆಗೆ ಬಿಜೆಪಿ ಅವರು ಯಾರು ಬರೋದಿಲ್ಲ. ಹಾಗಾಗಿ ಅಲ್ಲಿ ಅವಿರೋಧವಾಗಿ ಸೂರ್ಯಕಾಂತ್ ನಾಗಮಾರಪಳ್ಳಿ ಅಂದ್ರೆ ಗುರುಪಾದಪ್ಪ ನಾಗಮಾರಪಳ್ಳಿ ಪೆನಲ್ ಅವಿರೋಧವಾಗಿ ಆಯ್ಕೆ ಆಗುತ್ತೆ. ಸೂರ್ಯ ಪಯಣ ಅಲ್ಲಿಂದ ಪ್ರಾರಂಭವಾಗುತ್ತೆ. ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಗೆ ತಂದೆಯವರಾಗಿರ್ತಕ್ಕಂಥ ಸೂರ್ಯಕಾಂತ್ ನಾಗಮಾರಪಳ್ಳಿಯವರ ತಂದೆಯವರಾಗಿರ್ತಕ್ಕಂಥ ಗುರುಪಾದಪ್ಪ ನಾಗಮಾರಪಳ್ಳಿ ಮತ್ತು ಉಮಾಕಾಂತ್ ನಾಗಮಾರಪಳ್ಳಿ ಅವರ ಮಾರ್ಗದರ್ಶನದಲ್ಲಿ ನಡೆಸಿಕೊಂಡು ಬಂದಿರತಕ್ಕಂಥ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಅವರ ಇನ್ನೊಂದು ಕುಡಿ ಪಾದಾರ್ಪಣೆ ಮಾಡ್ತಾ ಇದೆ. ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ನಾಳೆ ಹೊರಹೊಮ್ಮುತ್ತಿದ್ದಾರೆ. ಅವರಿಗೆ ಅಭಿನಂದನೆಗಳು. ಆದರೆ ಈ ಮುಳ್ಳಿನ ಗಾದಿಯ ಮೇಲೆ ಸೂರ್ಯಕಾಂತ್ ಅವರ ಎಷ್ಟು ದಿನ ಪಯಣ ಎಂಬುದನ್ನ ನಾವಿಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಬಂಧುಗಳೇ, ಅಷ್ಟೊಂದು ಸಲೀಸಾಗಿ ಅಷ್ಟೊಂದು ಈಸಿಯಾಗಿ ಈ ಗಾದಿ ಸಿಗೋದಿಲ್ಲ. ಈ ಗಾದಿ ಮೇಲೆ ಸಿಕ್ಕಾಪಟ್ಟೆ ಮುಳ್ಳುಗಳಿದಾವೆ. ಆ ಮುಳ್ಳನ್ನ ತೆಗೆದು ಕೂತ್ಕೊಳ್ಬೇಕಾದ್ರೆ ಒಂದಿಷ್ಟು ಮುಳ್ಳು ನೋಡುತ್ತೆ, ತೊಂದರೆ ಆಗುತ್ತೆ ಎಂಬುದು ಕೂಡ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಸೂರ್ಯಕಾಂತ್ ನಾಗಮಾರಪಳ್ಳಿ ಒಂದಿಷ್ಟು ಈ ರಾಜಕೀಯ ನಮ್ಗೆ ಯಾಕೋ ಕೈ ಹಿಡಿತಾ ಇಲ್ಲ ಎಂಬ ಕಾರಣಕ್ಕಾಗಿ ಒಂದಿಷ್ಟು ಈ ಒಂದು ರೈತರ ಪರವಾಗಿ ಬಂದು ರಾಜಕೀಯದಿಂದ ಗೆದ್ದು ನಾನು ಕೂಡ ಮುಂದೆ MLA ಆಗ್ಬೇಕೆಂಬಂತ ಒಂದು ಕನಸು ಕಟ್ಟಿಕೊಂಡಿರ್ತಕ್ಕಂಥ ಸೂರ್ಯಕಾಂತ್ ನಾಗಮಾರಪಳ್ಳಿಗೆ ಹಾದಿ ಸುಗಮವಾಗುತ್ತೇನ ಅಥವಾ ಹಾದಿ ಮೇಲೆ ಮತ್ತೆ ಮುಳ್ಳು ಬೀಳುತ್ತೇನ ಅನ್ನೋದನ್ನ ಇಲ್ಲಿ ಒಂದ್ ಕಡೆ ಇಡೋಣ.
ಯಾಕಂದ್ರೆ ಈಗಾಗಲೇ ಡಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದರಾಮ್ ಡಿಕೆ ಅವರು ಸುಮಾರು 72 ಕೋಟಿಗೂ ಅಧಿಕ ಹೆಚ್ಚು ಸಾಲನ್ನ ಒತ್ತುವರಿ ಸಾಲಾಗಿ ಪಡೆದುಕೊಂಡಿದ್ರು. ಆ ಸಾಲ ಇನ್ನೂ 1 ರೂಪಾಯಿನೂ ತೀರಿಸಿಲ್ಲ. 2 ವರ್ಷಗಳಿಂದ ಡಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಯಾರಪ್ಪ ಅಂತಂದ್ರೆ ಈಶ್ವರ್ ಖಂಡ್ರೆ ಅವರ ಸಹೋದರ ಆಗಿರ್ತಕ್ಕಂಥ ಡಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಖಂಡ್ರೆ ಫ್ಯಾಮಿಲಿ ಅವರ ಹಿಡಿತದಲ್ಲಿದೆ. ಹಾಗಾಗಿ ಆ ಒಂದು ಅಮರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಡಿಸಿ ಬ್ಯಾಂಕ್ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಡಿಸಿ ಬ್ಯಾಂಕ್ನ ಕೆಳಗಡೆ ಸಾಲ ಪಡೆದುಕೊಂಡಂತ ಯಾವುದೇ ಸಕ್ಕರೆ ಕಾರ್ಖಾನೆ ಇರಲಿ, ಅದನ್ನ ಅವರು ಆ ಹಣಗಳನ್ನ ವಾಪಸ್ ಮಾರಾಟ ಮಾಡಿದ್ರು ತಗೊಂಡು ನಾವು ತಗೊಳ್ತೀವಿ ಅಂತಕ್ಕಂಥ ಮಾತನ್ನ ಮೊದಲೇ ಹೇಳಿದ್ದಾರೆ. ಅವರು ಹಾಗೆ ಮಾಡ್ತಾರೆ. ಆದರೆ ಈ 70 ಕೋಟಿ ಮತ್ತು 2 ವರ್ಷಗಳ 72 ಕೋಟಿಗೆ ಬಡ್ಡಿ ಎಷ್ಟು ಎಂಬುದನ್ನ ಲೆಕ್ಕ ಹಾಕೊಂಡು ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಪ್ರಯಾಣ ಪ್ರಾರಂಭ ಮಾಡಬೇಕಾಗಿದೆ. ಆದರೆ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಅಷ್ಟು ಸಲೀಸಾಗಿ ಆ ದುಡ್ಡುಗಳನ್ನ ಬ್ಯಾಂಕಿಗೆ ಕಟ್ತಾರ, ಅಥವಾ ಈ ಒಂದು ವರ್ಷದ ಅವಧಿಯಲ್ಲಿ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಏನಾದರೂ ಕೆಲಸ ಮಾಡಿ ಈ ಒಂದು ಸ್ಥಾನಕ್ಕೆ ಬಂದು ಒಂದಿಷ್ಟು ಏನಾದರೂ ಅಲ್ಲಿ ಹೆಚ್ಚಿನ ಅಮೌಂಟ್ಗಳನ್ನು ಕಟ್ಟು ರೈತರಿಗೆ ಒಳ್ಳೆ ರೀತಿಯಿಂದ ಕಾಪಾಡ್ಕೊಂಡು ಹೋಗ್ತಾರಾ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿದೆ. ಯಾಕಂದ್ರೆ ಇದು ಸಿದ್ದರಾಮ್ ಡಿಕೆಗೆ ಬಂದಂತಹ ಅಧ್ಯಕ್ಷ ಸ್ಥಾನ ಇತ್ತಲ್ಲ, ಅವರಿಗೆ ಬಂದಂತಹ ವರದಾನ ಏನಿತ್ತಲ್ಲ, ಆ ವರದಾನವನ್ನು ಸಮರ್ಪಕವಾಗಿ ಜಾರಿ ಮಾಡಿರುವಂತಹ ಮತ್ತು ನಿಭಾಯಿಸಿಕೊಂಡು ಹೋಗಿರ್ತಕ್ಕಂತಹ ಸಿದ್ದರಾಮ್ ಡಿಕೆಗೆ ಹ್ಯಾಂಡ್ಸ್ ಅಪ್ ಹೇಳಲೇಬೇಕು. ಯಾಕಂದ್ರೆ ಯಾವುದೇ ತಂಟೆ ತಕರಾರು ರೈತರು ಇಲ್ಲದೆ 5 ವರ್ಷಗಳ ಕಾಲ ಸುಗಮ ಅಧ್ಯಕ್ಷರಾಗಿ ಕೆಲಸ ಮಾಡಿಕೊಂಡು ಬಂದಿದೆಲ್ಲ ತೆಗೆದುಕೊಂಡು ಹೋದ್ರು. ಅವ್ರಿಗೆ ಏನ್ ಬೇಕಾದ್ರೆ ತಗೊಂಡು ಹೋದ್ರು. ಈಗ ಅವ್ರು ಉಳ್ಕೊಂಡಿದ್ದು ಏನಿಲ್ಲ, ಕಟ್ಟೋದು ಮಾತ್ರ ಬಾಕಿ ಇದೆ. ಅದು ಸೂರ್ಯಕಾಂತ್ ನಾಗಮಾರಪಳ್ಳಿ ಕೊಳ್ಳಿ ಬಿದ್ದಿದೆ. ಹಾಗಾದ್ರೆ ಡಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದ ಅಮರ್ ಖಂಡ್ರೆ ಮತ್ತು ಈಶ್ವರ್ ಖಂಡ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸೂರ್ಯಕಾಂತ್ ನಾಗಮಾರಪಳ್ಳಿಗೆ ಸಪೋರ್ಟ್ ಮಾಡ್ತಾರಾ ಇಲ್ವಾ ಎಂಬುದು ಇನ್ನೊಂದು ಯಕ್ಷ ಪ್ರಶ್ನೆವಾಗಿದೆ. ಯಾಕಂದ್ರೆ ಇವರು ಈಗಾಗಲೇ ಜೆಡಿಎಸ್ ಅಲ್ಲಿ ಗುರುತಿಸಿಕೊಂಡಿದ್ದಾರೆ. ಇಲ್ಲಿ ಬಿಜೆಪಿಯವರು ಬೆಂಬಲಿತ ಅಭ್ಯರ್ಥಿಗಳು ಒಂದಿಷ್ಟು ಬರಲಾರದೆ ಇದ್ದು ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರ ಮನಸ್ಸಿಗೆ ನೋವಾಗದಂತ ರೀತಿಯಲ್ಲಿ ನಾವು ಕರ್ಕೊಂಡು ಬರೋಣ ಎಂಬ ಲೆಕ್ಕದಲ್ಲಿ ಅಲ್ಲಿ ತಮ್ಮ ನಾಮಪತ್ರಗಳನ್ನ ಸಲ್ಲಿಸಿರುವಂತಹ ಅವರ ಅಭ್ಯರ್ಥಿಗಳು ದಿಢೀರನೆ ಬರಲಾರಂತ ರೀತಿಯಲ್ಲಿ ಇಲ್ಲಿ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಅಧ್ಯಕ್ಷರಾಗ್ತಾರೆ. ಅಂದ್ರೆ ಎಲ್ಲ ಒಂದ್ ಕಡೆಯಿಂದ ಈ ಒಂದು ಬಿಜೆಪಿ ಮತ್ತು ಜೆಡಿಎಸ್ ಒಳ ಒಪ್ಪಂದ ಇದ್ದಂತಹ ಸಂದರ್ಭಕ್ಕಾಗಿಯೋ ಈ ವಾಪಸ್ಸನ್ನ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇದ್ದಾವೆ. ಹಾಗಾದ್ರೆ ಇಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮನಾಥ್ ಪಾಟೀಲ್ ಇರ್ತಕ್ಕಂಥ ಮಾತೇನಪ್ಪ ಅಂದ್ರೆ, ರೈತರ ಹಿತದೃಷ್ಟಿಯಿಂದ ನಾವನ್ನ ವಾಪಸ್ ಪಡೆದುಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿ ಕೈಜಾರ್ಕೊಳ್ತಾ ಇದ್ದಾರೆ. ಅದು ಹಾಗಲ್ಲ, ಅವರಿಗೆ ಒಂದಿಷ್ಟು ಮುಖಭಂಗ, ಬಿಜೆಪಿ ಪಕ್ಷಕ್ಕೆ ಇದು ಒಂದು ನಾಚಿಕೆಗೇಡಿನ ಸಂಗತಿ. ಯಾಕಂದ್ರೆ ಅಲ್ಲಿ ಭಾಲ್ಕಿ ತಾಲೂಕಿನ ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ಕೂಡ ಅಲ್ಲಿ ಒಂದಿಷ್ಟು ಬಿಜೆಪಿ ಪ್ಯಾನಲ್ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಅಲ್ಲಿ ಮುಖಭಂಗವಾಗಿದ್ರು. ಇಲ್ಲಿ ಕೂಡ ಹಾಗೆ ಆಗುತ್ತದೆ ಎಂಬ ಕಾರಣಕ್ಕಾಗಿ ಇಲ್ಲಿ ಸೋಮನಾಥ್ ಪಾಟೀಲ್ ಅವರು ಯಾವುದೇ ಕಾರಣಕ್ಕೂ ತಮ್ಮ ಅಭ್ಯರ್ಥಿಗಳನ್ನ ಬರಗೂಡದ ಹಾಗೆ ನೋಡಿಕೊಂಡು ಅವಿರೋಧವಾಗಿ ಸೂರ್ಯಕಾಂತ್ ನಾಗಮಾರಪಳ್ಳಿಗೆ ಆಯ್ಕೆ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗಾಗಿ ಇಲ್ಲಿ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಅಧ್ಯಕ್ಷರಾಗ್ತಾರೆ.
ಆ ಅಧ್ಯಕ್ಷರ ಹಾದಿ ಮೇಲೆ ಅನೇಕ ರೀತಿಗಳ ಮುಳ್ಳುಗಳಿದ್ದಾವೆ. ಹೇಗೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೋತಾರೋ ಗೊತ್ತಿಲ್ಲ. ಆದರೆ ಅಷ್ಟು ಸಲೀಸಾಗಿ ಈಶ್ವರ್ ಖಂಡ್ರೆ ಮತ್ತು ಅಮರ್ ಖಂಡ್ರೆ ಈ ಒಂದು ನಾಗಮಾರಪಳ್ಳಿ ಫ್ಯಾಮಿಲಿಗೆ ಬಿಡೋದಿಲ್ಲ ಅಂತಕ್ಕಂಥದನ್ನ ಎಲ್ಲರಿಗೂ ಜಗತ್ ಜಾಹೀರಾಗಿರ್ತಕ್ಕಂಥ ಮಾತಿದು. ಯಾಕಂದ್ರೆ ಅಮರ್ ಖಂಡ್ರೆ ಹೇಳ್ತಕ್ಕಂಥ ಏನಪ್ಪ ಮಾತಂದ್ರೆ, ನಮ್ಮ ಬ್ಯಾಂಕ್ನಿಂದ ಸಾಲ ಪಡೆದುಕೊಂಡಂತ ಯಾವುದೇ ಸಹಕಾರ ಸಂಘ ಇರಲಿ ಅಥವಾ ಸಹಕಾರಿ ಬ್ಯಾಂಕ್ ಇರಲಿ ಅಥವಾ ಸಹಕಾರ ಸಕ್ಕರೆ ಕಾರ್ಖಾನೆ ಇರಲಿ, ನಮ್ಮ ಹಣಗಳನ್ನ ನಾವು ಕೇಳುವಂತ ರೀತಿಯಲ್ಲಿ ನಮ್ಮ ಏನು ಅಧಿನಿಯಮ ಒಪ್ಪಂದಗಳಾಗಿರ್ತೋ ಒಪ್ಪಂದ ಪ್ರಕಾರ ಅವರು ಹಣ ಕಟ್ಟಲೇಬೇಕು. ಕಟ್ಟಲಿಲ್ಲ ಅಂದ್ರೆ ನಾವು ಅದನ್ನ ನಮ್ಮ ಅಧೀನಕ್ಕೆ ತೆಗೆದುಕೊಂಡು ನಾವು ಮಾರಾಟ ಮಾಡಿ ಸೇಲ್ಸಿಗಿಟ್ಟು ಏನೇನು ನಾವು ಮಾಡ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾನೆ ಬಂದಿರ್ತಾರೆ. ಹಾಗೆಲ್ಲ ಆಗುತ್ತೆ ಈ ದಿನದಲ್ಲಿ. ಸೂರ್ಯಕಾಂತ್ ನಾಗಮಾರಪಳ್ಳಿ ಅಷ್ಟು ಸಲೀಸಾಗಿ ಈ ಕೆಲಸನ ಮಾಡ್ತಾರ, ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಾರ? ಮತ್ತು ಈ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಳ್ಳುವಂತ ವ್ಯಕ್ತಿ ಹೇಗಿರ್ಬೇಕಂದ್ರೆ ಸಿದ್ದರಾಮ್ DK ತರ ಇರಬೇಕು. ಹಗಲು ರಾತ್ರಿ ಬಗ್ಗೆ ಚಿಂತನೆ ಮಾಡಿ ಹೇಗೆಲ್ಲ ಪಡಿಬೇಕು, ಹೇಗೆಲ್ಲ ತಗೋಬೇಕು, ನಾವು ಹೇಗೆಲ್ಲ ತಿನ್ಬೇಕು, ನಾವೇನು ಉಳಿಸ್ಕೋಬೇಕು ಅಂತಕ್ಕಂಥ ವಿಚಾರ ಮಾಡಿ ಒಂದು 5 ವರ್ಷಗಳ ಕಾಲ ಸುಗಮವಾಗಿ ನಡೆಸ್ಕೊಂಡಂತ DKಗೆ thanks ಹೇಳ್ಬೇಕು. ಆದರೆ ಸೂರ್ಯಕಾಂತ್ ನಾಗಮಾರಪಳ್ಳಿಯಲ್ಲಿ ಹತ್ರ ಅಷ್ಟೊಂದು ಪೇಷನ್ಸ್ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಅವರು ಒಬ್ಬ, ನಿಮ್ಗೆಲ್ಲ ಗೊತ್ತಲ್ಲ, ಓಪನ್ ಹಾರ್ಟ್ ಮನುಷ್ಯ. ಅಲ್ಲಿ ಇವತ್ತು ಹೋದ್ರು ಅಂದ್ರೆ ಒಂದು 6 ತಿಂಗಳಲ್ಲಿ ಹೋಗೋದೇ ಇಲ್ಲ. ಉಮಾಕಾಂತ್ ನಾಗಮಾರಪಳ್ಳಿ ಅವರು ಹಾಗೆ ಮಾಡ್ತಾ ಇದ್ರು. ಆದ್ರೆ ಎಲ್ಲೋ ಒಂದು DC ಬ್ಯಾಂಕಲ್ಲಿ ಕೂತ್ಕೊಂಡು ಕಾಲಹರಣ ಮಾಡ್ತಾ ಇದ್ರು. ಅಲ್ಲಿ DC bank ಹೋಯ್ತು. ಅದಾದ ನಂತರದಲ್ಲಿ ನಾರಂಜ ಶುಗರ್ ಫ್ಯಾಕ್ಟರಿ ಅವ್ರ ಕೈಯಿಂದ ಹೋಯ್ತು. ಅದಾದ ನಂತರದಲ್ಲಿ DK Siddaram ಬಂದ್ರು. ಅವರು 5 ವರ್ಷಗಳ ಕಾಲ ಸತತವಾಗಿ ಅಲ್ಲೇ ಕೂತ್ಕೊಂಡು ದಿನನಿತ್ಯ ಅದರ ಬಗ್ಗೆ ಚಿಂತೆ ಮಾಡಿ ಹೇಗೆಲ್ಲ ಮಾಡಬೇಕು, ಯಾರೆಲ್ಲ ಕರ್ಕೋಬೇಕು, ಯಾರೆಲ್ಲ ಕರೆದಲ್ಲಿ ಉದ್ಘಾಟನೆ ಮತ್ತೊಂದು ಮಗದೊಂದು ಮಾಡಿ ಹೇಗೆಲ್ಲ ಮಾಡಬೇಕು ಪ್ರೀ ಪ್ಲಾನ್ ಮಾಡ್ಕೊಂಡು ಒಂದು ಅವ್ರಿಟ್ಟು ಉಳಿಸ್ಕೊಂಡು ಒಂದಿಷ್ಟು ಇಟ್ಟು ಇಟ್ಟು ಇಲ್ಲವೋ ಗೊತ್ತಿಲ್ಲ, ಸರ್ಕಾರದ ಇಲಾಖೆಗೆ ಒಂದಿಷ್ಟು ಏನೋ ಒಂದಿಷ್ಟು ಮುಚ್ಚಿಬಿಟ್ಟು ಹೋಗ್ಬಿಟ್ರು ಅವ್ರು. ಇವತ್ತು ಅದನ್ನು ಓಪನ್ ಮಾಡ್ಕೊಂಡು ಸೂರ್ಯಕಾಂತ್ ನಾಗಮಾರಪಳ್ಳಿಯವರು ಬರ್ತಾ ಇದ್ದಾರೆ. ಆದರೆ ಸೂರ್ಯಕಾಂತ್ ನಾಗಮಾರಪಳ್ಳಿಯವರು ಈ ನಮ್ಮ DK Siddaram ಅವರ ಹಾಗೆ ಕೂತ್ಕೊಂಡು ಕೆಲಸ ಮಾಡ್ತಾರಾ ಅಥವಾ ಇಲ್ವಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಒಂದು ವೇಳೆ ಈ ಹಾದಿ ಸುಗಮವಾಗಿದ್ದರೆ ಸೂರ್ಯಕಾಂತ್ ನಾಗಮಾರಪಳ್ಳಿ ಮುಂದಿನ ದಿನಮಾನಗಳಲ್ಲಿ MLA ಆಗ್ಲಿಕ್ಕೂ ಕೂಡ ಅರ್ಹರಾಗ್ತಾರೆ. ಈ ಹಾದಿ ನಾರಂಜ ಶುಗರ್ ಫ್ಯಾಕ್ಟರಿ ಹಾದಿ ಸುಗಮವಾಗಿ ಸಾಗದೇ ಇದ್ದರೆ ಅವರು ಮುಂದಿನ MLA ಕೂಡ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದ್ರು ಇದ್ರೆ ದಯವಿಟ್ಟು ವಾಟ್ಸಪ್ ಅಲ್ಲಿ ಬರೆದು ತಿಳಿಸಿ, ನಾವು ಅದನ್ನ ಮತ್ತೆ ವಿಚಾರಕ್ಕೆ ತೆಗೆದುಕೊಂಡು ಬರೋಣ. ಈ ಅಧ್ಯಕ್ಷ ಆದ ನಂತರದಲ್ಲಿ ಮತ್ತೊಂದು ವಿಶೇಷವಾದಂತಹ ಸುದ್ದಿ ನಿಮಗೆ ಕೊಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಾನು ನಿಮ್ಮ MP Mudali.